ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ನಮ್ಮ ಅತ್ತೆಗೆ ಮುದ್ರೆ ಮಾಡ್ತಿದ್ದಾರೆ. ಅತ್ತೆ ಅಂದರೆ ನಮ್ಮ ಅತ್ತೆ ತಂಗಿ ಇದ್ದಾರೆ, ಅವರಿಗೆ ಮುದ್ರೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಮಿಸ್ ಮಾಡ್ಕೊತಿದ್ದೆ ಹೋಗಲಿಲ್ಲ ಅಂದರೆ ಅಂತ ಅನ್ನಿಸ್ತಾ ಇತ್ತು. ಮುದ್ರೆ ಅಂದರೆ ಅಷ್ಟು ಸುಲಭವಾಗಿ ಮಾಡುವಂಥ ಕಾರ್ಯಕ್ರಮ ಅಲ್ಲ ಸ್ನೇಹಿತರೆ, ನಿಜವಾಗ್ಲೂ ಅದೊಂದು ಭಾಳ ನಿಯಮ ನಿಷ್ಠೆಯಿಂದ ಮಾಡುವಂಥ ಕಾರ್ಯಕ್ರಮ. ಅದಕ್ಕಾಗಿಯೇ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಅತ್ತೆ. 3 ದಿನ ಉಪವಾಸ ಇದ್ಬಿಟ್ಟು ಮತ್ತು ಯಾವ ರೀತಿ ಮೊದ್ಲಿಂಗಿತ್ತಿ ಅಂದರೆ ಮದುವೆ ಮಾಡಬೇಕಾದ್ರೆ ಯಾವ ರೀತಿ ಅರಶಿನ ಹಚ್ಚಿ ಇದೆಲ್ಲ ಶಾಸ್ತ್ರ ಮಾಡ್ತಾರೋ ಆ ಥರನೇ ಅವರು ಎಲ್ಲ ರೀತಿ ಶಾಸ್ತ್ರ, ಅವರು ಕಾಲುಂಗುರದಿಂದ ಹಿಡಿದು ಕಾಲು ಚೈನಿಂದ ಹಿಡಿದು ಎಲ್ಲ ಹೊಸದೇ ಹಾಕಬೇಕು, ಹೊಸ ಬಟ್ಟೆ ಎಲ್ಲ ಒಂದು ಹೇರ್ ಪಿನ್ನಿಂದ ಸಮೇತ ಅವರು ಹೊಸದೇ ಯೂಸ್ ಮಾಡಬೇಕು ಮುದ್ರೆ ದಿನ. ಹಂಗೆ ಆ ಥರ ವ್ಯವಸ್ಥೆ ಇದೆ ಅಲ್ಲಿ. ನೋಡಿ, ಎಲ್ಲರೂ ಅರಶಿನ ಎಲ್ಲ ಹಚ್ಚುತ್ತಾರೆ. ಪಾಪ ನಮ್ಮ ಅತ್ತೆ ಅಳ್ತಾಯಿದ್ರು, ಏನೋ ಗೊತ್ತಿಲ್ಲ ಅವ್ರಿಗೆ ಏನು ಅನ್ನಿಸ್ತಿತ್ತೋ ಏನೋ, ತುಂಬ ಅಳ್ತಾಯಿದ್ರು. ಎಲ್ಲರೂ ನೋಡಿ ಅರಶಿನ ಎಲ್ಲ ಹಚ್ಚಿ ಆಮೇಲೆ ಅವ್ರ ಮಗನ ಜೊತೆ ಕೂರಿಸಿ ಅರಶಿನ ಹಚ್ಚಿ ಅವ್ರನ್ನ ಕರ್ಕೊಂಡು ಬಂದುಬಿಟ್ಟು ಅವರಿಗೆಲ್ಲ ಮತ್ತೆ ಇಲ್ಲೆಲ್ಲರೂ ನೀರು ಹಾಕ್ತಾಯಿದ್ದಾರೆ. ಎಲ್ಲ ಮುತ್ತೈದೆಯರು, ಹಾಗೆ ಎಲ್ಲ ಮುದ್ರೆ ಹೊತ್ತಿರೋ ಅಂಥ ಮಹಿಳೆಯರು ಎಲ್ಲರೂ ಮುದ್ರೆ ಹೊತ್ತಿರ್ತಾರಲ್ಲ, ಅವರೇನೆ ಆ ಮಹಿಳೆಯರೇ ಎಲ್ಲ ಶಾಸ್ತ್ರ ಮಾಡಬೇಕು ಅವರಿಗೆ. ಹಂಗಾಗಿ ನೋಡಿ ಎಲ್ಲರೂ ಮುದ್ರೆ ಹೊತ್ತಿರೋ ಅಂತಾರೆ ಅವರಿಗೆ ನೀರು ಹಾಕ್ತಾಯಿದ್ದಾರೆ. ತುಂಬ ಜನ ಎಲ್ಲರೂ ನೀರು ಹಾಕ್ತಾರೆ. ಹಾಗಾಗಿ ಮೇನ್ ಅವರು ಮುದ್ರೆ ಹೊತ್ತಿರೋ ಅಂತಾರೆ ಹಾಕೋದು. ಇದು ತುಂಬ ನಿಯಮ ನಿಷ್ಠೆಯಿಂದ ಮಾಡೋವಂಥ ಕಾರ್ಯಕ್ರಮ ಸ್ನೇಹಿತರೆ, ನಿಜವಾಗ್ಲೂ. ಇದ್ದರ ಮೇಲೆ ದೇವ್ರು ಬಂದಿಲ್ಲ ಅನ್ನೋ ಹಾಗಿಲ್ಲ, ಮುದ್ರೆ ಹೊತ್ತಿರೋರು ಎಲ್ಲರ ಮೇಲೂ ದೇವ್ರು ಬಂದಿದೆ. ಆ ಜನ ನಂಬ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ.
ಯಾರು ನಂಬ್ತಾರೋ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ. ನನಗಂತೂ ಒಂಥರ ವಿಚಿತ್ರ ಅನ್ನಿಸ್ತು, ನಂಬಲೇಬೇಕು ಅನ್ನಿಸ್ತು. ಹಾಗೆ ಮೈಕೈಯೆಲ್ಲ ಜುಮ್ ಅನ್ನಿಸ್ತಾ ಇತ್ತು. ಆ ಥರ ಅಲ್ಲಿ ಘಟನೆಗಳು ನಡೀತಾ ಇತ್ತು. ತುಂಬಾ ಚೆನ್ನಾಗಿ ಅನ್ನಿಸ್ತು ನಿಜವಾಗ್ಲೂ. ನೋಡಿ, ಎಲ್ಲರ ಮೇಲೂ ದೇವ್ರು ಬಂದಿತ್ತು.
ಏನ್ ಬೇಕಮ್ಮ?
ಯಾರ್ ಬೇಕು? ಕಿರಣ, ಕಿರಣ, ಬಾ. ಅಮ್ಮನ ಹಿಂದೆ ಇರು. ಅಮ್ಮನ ಹಿಂದೆ ಇರು, ಅಮ್ಮನ ಹಿಂದೆ.
ನೋಡಿದ್ರಲ್ಲ ವೀಡಿಯೋಸ್ನ ಇಷ್ಟೋ ತನಕನೂ. ಆ ವೀಡಿಯೋಸ್ ಎಲ್ಲ ನಮ್ಮ ಅತ್ತೆಗೆ ಮುದ್ರೆ ಮಾಡಿದಂಥ ದಿನದ್ದು ವ್ಲಾಗ್ಸ್ ಇದು. ಏನಪ್ಪ ಅಂತಂದರೆ ಇಲ್ಲಿ ಬೇಲೂರು ಕರಿಯಮ್ಮ ಅಂತ ದೇವರಿದೆ ಅವ್ರ ಊರಲ್ಲಿ. ಆ ದೇವರಿಗೆ ಮುದ್ರೆ ಮಾಡಿರೋ ಅಂಥದ್ದು. ಎಷ್ಟು ಖುಷಿ ಆಯಿತು ಅಂದರೆ ಹೋಗಿ ನಿಜವಾಗ್ಲೂ ಈ ಥರ ಎಲ್ಲ ಇರುತ್ತೋ ಇಲ್ವೋ ಅನ್ನೋದೇ ನನಗೆ ಕನ್ಫ್ಯೂಷನ್ ಇತ್ತು ತುಂಬ. ಯಾಕಪ್ಪ ಅಂದರೆ ನಾನು ನೋಡಿಲ್ಲ, ಯಾವಾಗಲೂ ನಾನು ಈ ಥರ ಎಲ್ಲ ನೋಡೇ ಇರಲಿಲ್ಲ. ಇಷ್ಟೊಂದು ಜನಕ್ಕೆಲ್ಲ ದೇವ್ರು ಬಂದಿತ್ತು, ಎಷ್ಟು ನೇಮ ನಿಷ್ಠೆಯಿಂದ ಮಾಡಿದರು ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ನನಗೆ ನಂಬೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಈ ಥರನೂ ಇರುತ್ತಾ, ಈ ಥರನೂ ನಡೆಯುತ್ತಾ ಅನ್ನೋಷ್ಟು ನನಗೆ ಕನ್ಫ್ಯೂಸ್ ಆಗ್ಬಿಡ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ದೇವ್ರನ್ನ ಯಾರು ನಂಬಲ್ವೋ ಅವರೆಲ್ಲ ಈ ವಿಡಿಯೋಸ್ನ ನೋಡಿ ನಂಬಲೇಬೇಕಾಗುತ್ತೆ. ನೋಡಿದ್ರಲ್ಲ ವಿಡಿಯೋಸ್ನ, ನಾನು ಕೂಡ ನಂಬ್ತಾ ಇರಲಿಲ್ಲ ಇದನ್ನೆಲ್ಲ. ಅಲ್ಲಿ ಹೋಗಿ ನೋಡಿದ ಮೇಲೆ ಸ್ವಲ್ಪ ನಂಬಬೇಕು ಅನ್ನಿಸ್ತು. ಚೆನ್ನಾಗಾಯಿತು. ತುಂಬ ನಿಯಮ ನಿಷ್ಠೆಯಿಂದ ಮಾಡಿದಂಥ ಕಾರ್ಯಕ್ರಮ ಅದು. ನಿಜವಾಗ್ಲೂ ಸುಮ್ಮನೆ ನಾವು ಬಾಯಲ್ಲಿ ಏನೋ ಹೇಳೋದಲ್ಲ, ಅದು ನೋಡಿದಾಗಲೇ ಅದ್ರದ್ದು ಏನಪ್ಪ ಅಂತ ಅರ್ಥ ಆಗೋದು ನಮಗೆ. ಸುಮ್ಮನೆ ಏನೋ ಹೇಳೋದಲ್ಲ. ನಾವು ಅಲ್ಲಿಂದ ಬಂದ್ವಿ. ಬಂದುಬಿಟ್ಟು ಚಪಾತಿ, ಬದನೆಕಾಯಿ ಮತ್ತು ಏನಪ್ಪ ಸಿಗಡಿ ಹಾಕ್ಬಿಟ್ಟು ಪಲ್ಯ ಮಾಡಿ ಚಪಾತಿ ಮಾಡಿದೆ. ನನ್ನ ಮಗಳು ಸ್ಕೂಲಿಗೆ ಹೊರಟಿದ್ದಾಳೆ, ಅವಳನ್ನು ಕಳಿಸ್ಬೇಕು, ಟೈಮ್ ಆಗಿದೆ. ಯಾರು ನಂಬ್ತಾರೋ ಬಿಡ್ತಾರೋ, ನನಗಂತೂ ನಂಬಬೇಕು ಅನ್ನಿಸ್ತು. ಇದ್ರ ಬಗ್ಗೆ ನಾನು ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರವ್ರ ನಂಬಿಕೆ ಅವ್ರವ್ರ ಮನಸ್ಸಿನ ಮೇಲಿರುತ್ತೆ. ನಾವು ಅದನ್ನೆಲ್ಲ ನೀವು ನಂಬಿ ನೀವು ಬಿಡಿ ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ಭಾವನೆ ತಕ್ಕಂತೆ ನಡ್ಕೊಳ್ಳೋದು ಎಲ್ಲರೂ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಯಾವಾಗೂ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thank you for watching. ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.